Hello everyone, welcome back to my YouTube channel. ನಾನಿವತ್ತು ನನ್ನ ಡೈಲಿ ರೊಟೀನ್, ನನ್ನ ಡೈಲಿ ರೊಟೀನ್ ಅನ್ನೋದಕ್ಕಿಂತ ನಮ್ಮ ಅಪ್ಪಂದು ಅಮ್ಮಂದು ಡೈಲಿ ರೊಟೀನ್ ಹೇಗಿರುತ್ತೆ, ಹಳ್ಳಿ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಒಂದು ಚಿಕ್ಕದಾಗಿ ವಿಡಿಯೋವನ್ನ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಾನು ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮಗುಗೆ ಊರಿಗೆ ಬಂದಿದ್ದೆ. ಊರಿಗೆ ಬಂದಿದ್ದು ನೆಕ್ಸ್ಟ್ ಡೇನೆ ಫಸ್ಟ್ ನಾವು ಯಾವತ್ತು ಊರಿಗೆ ಬಂದ್ರು ಫಸ್ಟ್ ನಾವು ಮಾಡೋ ಕೆಲಸ ಏನಂದ್ರೆ ನೆಕ್ಸ್ಟ್ ಡೇ ಇದು ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋದು. ಹಾಗೆ ಡೈನಿಂಗ್ ಟೇಬಲ್ ಮೇಲೆ ತುಂಬಾ ಕಾಳುಗಳನ್ನೆಲ್ಲ ಒಣಗಿಸಿ ಬೀಜ ಮಾಡ್ಕೊಂಡು ಹಾಕೊಳ್ಳೋದಕ್ಕೆ ಅಂತೆಲ್ಲ ನಮ್ಮ ಮಮ್ಮಿ ಇಟ್ಕೊಂಡಿದ್ರು. ಅದನ್ನೆಲ್ಲ ಕ್ಲೀನ್ ಆಗಿ ಒಂದು ಕವರ್ಗಳಿಗೆಲ್ಲ ತುಂಬಿ ಎಲ್ಲಾನು ಸಪ್ರೇಟ್ ಮಾಡಿ ಡೈನಿಂಗ್ ಟೇಬಲ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳಕ್ ಶುರು ಮಾಡಿದೆ. ಹಾಗೆ ಮಗು ನನ್ಕಿಂತ 2 ಡೇಸ್ ಮುಂಚೆನೆ ಬಂದಿತ್ತಲ್ಲ, ಅದಕ್ಕೆ ಏನೇನ್ ಸ್ನ್ಯಾಕ್ಸ್ ಬೇಕು ಈವ್ನಿಂಗ್ ಟೈಮ್ಗೆ, ಅದು ಇದು ಏನೇನ್ ಬೇಕು ಎಲ್ಲಾನು ನಮ್ಮ ಪಪ್ಪನೇ ತಗೊಂಡು ಬಂದಿದ್ರು. ಬಿಸ್ಕೆಟ್ಸು, ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಈವ್ನಿಂಗ್ ಟೈಮ್ ತಿನ್ನೋದಕ್ಕೆ ಮಕ್ಳಿಗೆ ಬೇಕಿರುತ್ತಲ್ಲ, ಹಾಗಾಗಿ ಈ ಬೇಗ ಬೇಗ ಎಲ್ಲ ತಂದು ಇಟ್ಟಿರ್ತಾರಲ್ಲ, ಅದೆಲ್ಲಾನು ಕೂಡ ಹಾಗಾಗೆ ಇತ್ತು, ಅಲ್ಲಲ್ಲೇ ಇತ್ತು. ಯಾಕಂದ್ರೆ ಹಳ್ಳಿ ಅಲ್ವಾ, ಹಳ್ಳಿಯಲ್ಲಿ ತುಂಬಾನೇ ಬೇರೆ ಬೇರೆ ಕೆಲಸಗಳಿರುತ್ತೆ. ಎಲ್ಲಾನು ಒಬ್ರೇ ಮಾಡ್ಕೊಂಡು ಎಲ್ಲಾನು ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ನಾವು ಪ್ರತಿ ಸಲ ಬಂದಾಗ ಫಸ್ಟ್ ಮಾಡೋ ಕೆಲಸನೇ ನಮ್ಗೆ ಡೈನಿಂಗ್ ಟೇಬಲ್ ಕ್ಲೀನ್ ಆಗಿರ್ಬೇಕು. ಹಾಗಾಗಿ ಎಲ್ಲಾನು ಕ್ಲೀನ್ ಆಗಿ ಜೋಡಿಸ್ಕೊಂಡು ಡೈನಿಂಗ್ ಟೇಬಲ್ನ ಕ್ಲೀನ್ ಮಾಡ್ಕೋತಿದ್ದೀನಿ. ಒಂದಷ್ಟು ವಾಟರ್ ಬಾಟಲ್ಸ್ಗಳೇ ಜಾಸ್ತಿ ಇತ್ತು ಡೈನಿಂಗ್ ಟೇಬಲ್ ಮೇಲೆ, ಅದನ್ನೆಲ್ಲ ತೆಗೆದು ರಿಮೂವ್ ಮಾಡಿ ಡೈನಿಂಗ್ ಟೇಬಲ್ನ ಕ್ಲೀನ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಒಂದು ಲೋಟ ಕಾಫಿನ ಕುಡಿದು ನಂತರ ನಾನು ಈ ಕೆಲಸನ ಶುರು ಮಾಡ್ಕೊಂಡೆ. ತುಂಬಾ ಮನೆಗಳಲ್ಲಿ ಡೈನಿಂಗ್ ಟೇಬಲ್ ಏನಾಗಿರುತ್ತೋ ಸ್ಟೋರ್ ರೂಮೇ ಆಗ್ಬಿಟ್ಟಿರುತ್ತೆ. ಎಸ್ಪೆಷಲಿ ನಮ್ಮ ಪಪ್ಪನ ಮನೇಲಂತೂ ಯಾವಾಗ್ಲೂ ಡೈನಿಂಗ್ ಟೇಬಲ್ ಮೇಲೆ ರಾಶಿ ರಾಶಿ ಹಾಗೇ ಇಟ್ಬಿಟ್ಟಿರ್ತಾರೆ. ನನ್ಗಂತೂ ಡೈನಿಂಗ್ ಟೇಬಲ್ ಅಲ್ಲಿ ಖಾಲಿ ಖಾಲಿ ಇದ್ರೇನೆ ನೋಡೋದಕ್ ಚಂದ, ಖುಷಿ. ವಾಟರ್ ಬಾಟಲ್ಸ್ ಇರ್ಬೇಕು, ಸ್ನ್ಯಾಕ್ಸ್ ಬಾಕ್ಸ್ ಇರ್ಬೇಕು, ಫ್ರೂಟ್ಸ್ ಏನಾದ್ರು ಇಡೋದಾದ್ರೆ ಫ್ರೂಟ್ಸ್ದು ಒಂದ್ ಬಾಸ್ಕೆಟ್ ಇರ್ಬೇಕು. ಆ ತರ ನನ್ಗೆ ತುಂಬಾ ಇಷ್ಟ ಆಗುತ್ತೆ ಆ ತರ ಇರೋದಕ್ಕೆ. ಬಟ್ ಮಮ್ಮಿನೂ ತೋಟದಲ್ಲೆಲ್ಲ ಹೋಗಿ ಕೂಡ ಕೆಲಸ ಮಾಡ್ತಾ ಇರ್ತಾರಲ್ಲ, ಹಾಗಾಗಿ ಅದೆಲ್ಲ ತೀರಾ ಮೇಂಟೈನ್ ಮಾಡ್ಕೊಂಡು ಕುತ್ಕೊಳ್ಳೋದಿಲ್ಲ ಅವ್ರು ಕೂಡ. ಹೇಗಾಗುತ್ತೋ ಹಾಗೆ ಮಾಡ್ಕೊಂಡು ಹೋಗ್ತಾರೆ. ಹಳ್ಳಿ ಅಂದ್ರೆ ಹಾಗೆ ಅಲ್ವಾ, ಅವ್ರಿಗೆ ಬರೀ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಅಡ್ಗೆ ಮಾಡೋದು, ಬರೀ ಅದೇ ಕೆಲಸ ಇರೋದಿಲ್ಲ. ಬೇರೆ ಬೇರೆ ಕೆಲಸಗಳಲ್ಲಿ ತುಂಬಾನೇ ಬ್ಯುಸಿ ಇರ್ತಾರೆ, ಅವ್ರ ಟೈಮೇ ಸಿಗೋದಿಲ್ಲ. ಹಾಗಾಗಿ ಎಲ್ಲಾನು ಹೋದಂಗೆ ಕ್ಲೀನ್ ಮಾಡ್ಕೊಳಕ್ ಶುರು ಮಾಡಿದೆ. ಹಾಗೆ ಬಿಸಿಲಿದ್ದಿದ್ರಿಂದ ಧನಿಯಾ ಪುಡಿ, ಖಾರ ಪುಡಿ ಎಲ್ಲಾನು ಮಾಡಿಸಿಟ್ಕೊಂಡಿದ್ರು, ಅದನ್ನು ಕೂಡ ಹಂಗೆ ಇಟ್ಟಿದ್ರು. ಎಲ್ಲಾನು ಕ್ಲೀನ್ ಮಾಡ್ಕೊಂಡು ವಾಟರ್ ಬಾಟಲ್ಸ್ ಎಲ್ಲ ಫಿಲ್ ಮಾಡಿ ಎತ್ತಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟೆ. ಹಾಗೆ ನನ್ನ ಕೂದಲಂತೂ ತುಂಬಾನೇ ರಫ್ ಆಗಿತ್ತು, ಹಾಗೆ ತುಂಬಾ ಹೇರ್ ಫಾಲ್ ಆಗ್ತಿತ್ತು. ಹಾಗಾಗಿ ಒಂಚೂರು ಕ್ಲೀನ್ ಆಗಿ ತಲೆಗೆ ಕ್ಯಾಸ್ಟರ್ ಆಯಿಲ್ ಹಾಕೊಂಡು ಒಂದ್ ಫುಲ್ ಡೇ ಬಿಟ್ಬಿಡೋಣ ಅಂತಂದು ಫಸ್ಟು ಈ ಥರ ಕ್ಲೀನಾಗಿ ಕ್ಯಾಸ್ಟರ್ ಆಯಿಲ್ ಜೊತೆಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ತಲೆಗೆ ಎಲ್ಲ ಕ್ಲೀನಾಗಿ ಎಣ್ಣೆ ಹಾಕೊಂಡು ಒಂದಷ್ಟು ಮಸಾಜ್ ಮಾಡಿಕೊಂಡೆ. ಹೇರ್ ಮಸಾಜು ಬೇರೆಯವ್ರು ಮಾಡ್ಕೊಡೋಷ್ಟು ಚೆನ್ನಾಗಿ ನಾವು ಮಾಡ್ಕೊಳಕ್ ಆಗೋದಿಲ್ಲ. ಬೇರೆಯವರು ಒಬ್ರ ಜೊತೆಲಿ ಯಾರು ಇರೋರು ಮಾಡಿಕೊಟ್ರೆ ತುಂಬಾನೇ ಚೆನ್ನಾಗಾಗುತ್ತೆ. ಹಾಗೆ ವೀಕ್ಲಿ ಒನ್ಸ್ ಆರ್ ಟ್ವೈಸು ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಲೂಸ್ ಹೇರ್ ಏನಿರುತ್ತೋ ಅದೆಲ್ಲ ಹೇರ್ ಫಾಲ್ ಆಗಿ ಹೊಸ ಹೇರ್ಸ್ ಬರುತ್ತೆ ಅಂತ ಕೂಡ ಹೇಳ್ತಾರೆ. ನನ್ನ ಮಗ ನಮ್ಮ ಅಮ್ಮನ ಮನೆಗೆ ಹೋದ್ರೆ ಕೈಗೆ ಸಿಗೋದಿಲ್ಲ, ನಮ್ಮ ಅಪ್ಪನ ಜೊತೆನೇ ಓಡಾಡ್ತಿರ್ತಾನೆ. ಹಾಗಾಗಿ ಒಂಚೂರು ತಲೆಗೆ ಎಣ್ಣೆ ಹಾಕ್ಬಿಟ್ಬಿಡು ಅಂತ ಹೇಳಿದ್ರು. ತಲೆಗೆಲ್ಲ ಎಣ್ಣೆ ಹಾಕೋಣ ಅಂದ್ರೆ ತುಂಬಾನೇ ಗಲಾಟೆ ಮಾಡಕ್ ಶುರು ಮಾಡ್ದ, ತುಂಬಾನೇ ಅಳ್ತಾ ಇದ್ದ.
ಆದ್ರೂ ಬಿಡದೆ ಎಳ್ಕೊಬಂದು ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ನೇಲ್ಸ್ ಎಲ್ಲ ಕಟ್ ಮಾಡ್ಬಿಡೋಣ ಅಂತ ಕರ್ಕೊಂಡ್ ಬಂದೆ. ನಾನು ಎಷ್ಟೇ ಜೋಕ್ ಮಾಡಿದ್ರು ಏನೇ ಮಾಡಿದ್ರು ತುಂಬಾನೇ ಅಳ್ತಾ ಇದ್ದ, ತುಂಬಾ ಕೋಪ ಮಾಡ್ಕೊಂಡಿದ್ದ. ಚೆನ್ನಾಗಿ ಆಯಿಲ್ ಎಲ್ಲ ಹಾಕೊಂಡು ಒಂಚೂರು ಅವನಿಗೂ ಮಸಾಜ್ ಎಲ್ಲ ಮಾಡಿಕೊಟ್ಟೆ. ಹಾಗೆ ನಾನು ಕೂಡ ಕ್ಲೀನಾಗಿ ತಲೆನೆಲ್ಲ ವಾಚ್ಕೊಂಡು ರೆಡಿ ಆದೆ. ಅಷ್ಟೊತ್ತು ಜೋರಾಗಿ ಅಳ್ತಿದ್ದವನು ನೋಡಿ ಯಾವ ಥರ ಆಗ್ಬಿಟ್ಟಿದ್ದಾನೆ ಲಾಸ್ಟಿಗೆ. ಹಾಗೆ ನೇಲ್ಸ್ ಕೂಡ ಕಟ್ ಮಾಡ್ಕೊಡ್ತೀನಿ ಬಾ ಅಂತ ಕರೆದೆ, ಬಂದ. ನೇಲ್ಸ್ ಎಲ್ಲ ಕ್ಲೀನಾಗಿ ಕಟ್ ಮಾಡಿಕೊಡ್ತಾ ಇದ್ದೀನಿ. ನೇಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮಮ್ಮಿ ಬಿಸಿ ಬಿಸಿಯಾಗಿ ಓಡ್ ದೋಸೆ ಹಾಗೆ ಕ್ಯಾಬೇಜ್ ಪಲ್ಯನ ರೆಡಿ ಮಾಡಿದ್ರು. ಬೇಗ ಬೇಗ ಬಿಸಿ ಬಿಸಿ ತಿನ್ಕೊಳ್ಳಿ ಅಂತ ಕೂಡ ಕರೀತಾ ಇದ್ರು. ಹಾಗಾಗಿ ಬಂದು ದೋಸೆನ ತಿನ್ನೋಣ ಅಂತ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಬಂದ್ವಿ. ಬಿಸಿ ಬಿಸಿಯಾಗಿ ಓಡ್ ದೋಸೆ ತಿನ್ನೋದು ತುಂಬಾನೇ ಚಂದ, ತುಂಬಾನೇ ಗರಿ ಗರಿಯಾಗಿ ಇರುತ್ತೆ. ಹಾಗೆ ಇದು ಫಿಶ್ ಸಾಂಬಾರ್ ಜೊತೆ, ಚಿಕನ್ ಸಾಂಬಾರ್ ಜೊತೆ ಕೋರಿ ರೊಟ್ಟಿ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ಕ್ಯಾಬೇಜ್ ಪಲ್ಯ ಜೊತೆ ತಿಂದ್ವಿ ನಾವು. ಇದೊಂದೊಂದು ರೆಸಿಪಿನ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬ ಈಸಿ, ಜಸ್ಟ್ ಅನ್ನ ಮತ್ತು ಅಕ್ಕಿಯನ್ನು ಹಾಕಿ ಆಗಲೇ ರುಬ್ಬಿ ಮಾಡೋವಂಥದ್ದು, ರಾತ್ರಿ ನೆನೆ ಹಾಕಿದ್ರೆ ಸಾಕು. ಮಮ್ಮಿ ನಾವೆಲ್ಲ ಹೋಗಿದ್ವಲ್ಲ ಬೆಳಗ್ಗೆ ಬೇಗ ಬೇಗ ತಿಂಡಿಗೆ ಆಗ್ಬೇಕಂತ ಅಂದ್ಬಿಟ್ಟು ಕ್ಯಾಬೇಜ್ ಎಲ್ಲ ಹಿಂದಿನ ದಿನನೇ ಕಟ್ ಮಾಡಿಕೊಂಡು ದೋಸೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ನಂತರ ಲೀಸನ್ ಹತ್ರ ಬಂದ್ವಿ, ತಿಂಡಿ ಎಲ್ಲ ಮುಗಿಸ್ಕೊಂಡು. ಹಾಗೆ ಕೋಳಿ ಎಲ್ಲ ಇದೆ ನಮ್ಮ ಮಮ್ಮಿ ಮನೇಲಿ, ಕೋಳಿಗೆಲ್ಲ ಒಂಚೂರು ಅಕ್ಕಿ ಎಲ್ಲ ಹಾಕಿ ಕೋಳಿ ಎಲ್ಲ ಬಿಟ್ವಿ. ನೋಡಿ ಬ್ಲ್ಯಾಕ್ ಕಲರ್ ಕೋಳಿನೂ ಇದ್ದಾವೆ. ಹಾಗೆ ಚುಕ್ಕಿದು ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ನಂತರ ನಮ್ಮದು ಸೇದಾ ಬಾವಿ ಇದೆ. ಈಗೆಲ್ಲ ಮೋಟರ್ ಫಿಕ್ಸ್ ಮಾಡಿದ್ದಾರೆ. ಮುಂಚೆ ಎಲ್ಲ ನಾವು ಬಾವಿನಲ್ಲಿ ನೀರು ಸೇದಿ ಸೇದಿ ಮನೆಗೆ ತುಂಬಿಸ್ತಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ. ಈಗೆಲ್ಲ ಮೋಟರ್ ಹಾಕಿ, ನಾವು ಚಿಕ್ಕವರಿದ್ದಾಗಲೇ ಮೋಟರ್ ಹಾಕ್ಬಿಟ್ರು, ಎಳೆಯೋದೆಲ್ಲ ಕಷ್ಟ ಅಂತ. ಹಾಗೆ ಮನೆ ಹತ್ರ ತುಂಬಾನೇ ಹೂವಿನ ಗಿಡ ಇದೆ, ಒಂದಷ್ಟು ಹೂವಿನ ಗಿಡದ ಫೋಟೋ ತಗೊಂಡಿದ್ದೀನಿ. ಹಾಗೆ ಮಾವಿನಕಾಯಿ ಎಲ್ಲ ಇತ್ತು, ಮಾವಿನಕಾಯಿದು. ಹಾಗೆ ಮಮ್ಮಿ ಒಂದಷ್ಟು ಆಲೂಗೆಡ್ಡೆಗಳನ್ನು ಹಾಕೊಳ್ಳೋಣ ಅಂತಂದು ಅದನ್ನು ಮೊಳಕೆ ಬಡಿಸಿದ್ರು. ಹಾಗೆ ತೋಟದೊಳಗಡೆ ಪಪ್ಪಾಯಿ ಗಿಡ ಎಲ್ಲಾನು ನೋಡ್ಕೊಂಡು ನಾವು ಬಂದ್ವಿ ಕೊಟ್ಟಿಗೆಗೆ, ದನದ ಕೊಟ್ಟಿಗೆಗೆ. ನಮ್ಮಪ್ಪ ಪ್ರತಿದಿನ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ, ದೇವರಿಗೆ ಪೂಜೆ ಮಾಡಿ ಕಾಫಿ ಕುಡಿದು ನಂತರ ಮಾಡೋ ಫಸ್ಟ್ ಕೆಲಸನೇ ಕೊಟ್ಟಿಗೆಗೆ ಬರ್ತಾರೆ. ದನಗಳ ಕೊಟ್ಟಿಗೆಗೆ ಬಂದು, ನಮ್ಮನೇಲಿ ಹಸು ಇದೆ, ಹಸು ಇಲ್ಲಿ ಹಾಲೆಲ್ಲ ಕರೀತಾರಲ್ಲ, ಹಾಗಾಗಿ ಫಸ್ಟು ಬಂದು ಕೊಟ್ಟಿಗೆಲಿ ಕೆಲಸಗಳನ್ನ ಮಾಡ್ಕೋತಾರೆ. ನಾಯಿನ ಬಿಡೋದಾದ್ರೆ ನಾಯಿನ ಬಿಡೋದು, ಆ ಥರ ಬೇರೆ ತುಂಬ ಕೆಲಸ ಇರುತ್ತೆ. ನಮ್ಮ ಅಪ್ಪನಿಗಂತೂ ಇದು ಡೈಲಿ ರೊಟೀನ್. ನಮ್ಮ ಪಪ್ಪನ್ಗೆ ಡೈಲಿ ಮಾರ್ನಿಂಗಿಂದ ಹಿಡಿದು ರಾತ್ರಿ ಮಲ್ಗೋ ತನಕನೂ ಬ್ಯುಸಿನೇ ಇರ್ತಾರೆ. ಹಳ್ಳಿ ಜೀವನ ಅಂದರೆ ಅದೇ ಥರ. ಆದರೆ ಒಂದು ಒಳ್ಳೆ ನ್ಯಾಚುರಲ್ ವೆದರ್ ಇರುತ್ತೆ ಅನ್ನೋದು ಬಿಟ್ಟರೆ ಹಳ್ಳಿಯಲ್ಲೂ ಕೂಡ ತುಂಬಾನೇ ಬ್ಯುಸಿ ಲೈಫ್ ಇರುತ್ತೆ, ತುಂಬಾನೇ ಕೆಲಸಗಳಿರುತ್ತೆ. ಈ ಥರ ನೋಡಿ, ಇದು ಕೊಟ್ಟಿಗೆ ನಮ್ಮ ದನದ್ದು, ನಮ್ಮ ಪಪ್ಪನ ಮನೇಲಿ. ಈ ಮಧ್ಯೆ ಗ್ಯಾಪ್ ಏನಿದೆಯೋ ಇಲ್ಲಿ ಹಸುಗಳಿಗೆ ಹುಲ್ಲುಗಳನ್ನ ಹಾಕ್ತಾರೆ. ಆದರೆ ಈ ಹಸುಗಳು ಎಲ್ಲ ಕಡೆನೂ ಓಡಾಡಿ ಸಗಣಿಗಳನ್ನ ಹಾಕೋಬಿಟ್ಟಿರ್ತವೆ ಎಲ್ಲಂದ್ರಲ್ಲಿ. ಹಸುಗಳಾಗ್ಲಿ ಇವೆಲ್ಲ ಕರುಗಳು. ನನ್ನ ಮಗನ ಜೊತೆ ತುಂಬಾನೇ ಫ್ರೆಂಡ್ಲಿ. ಯಾಕಂದ್ರೆ ಇವನು ನಮ್ಮ ಪಪ್ಪ ಬಂದಾಗೆಲ್ಲ ಕೊಟ್ಟಿಗೆಗೆ ಬರ್ತಾನಲ್ಲ, ನಮ್ಮ ಪಪ್ಪನ ಜೊತೆನೇ ತಿರುಗ್ತಿರ್ತಾನಲ್ಲ, ಇವುಗಳಿಗೂ ಕೂಡ ಒಂದು ಚಂದ ರೂಢಿ ಆಗ್ಬಿಟ್ಟಿದೆ. ಹಸು ಅಂತೂ ತುಂಬಾನೇ ಮುಗ್ಧವಾದ ಹಸು ಅಂತ ಹೇಳ್ಬೋದು. ಪಾಪ ನನ್ನ ಮಗ ಹತ್ರ ಹೋದ್ರೂ ಏನು ಮಾಡಲ್ಲ. ಕೆಲವೊಂದು ಹಸುಗಳು ದನಗಳು ತುಂಬಾನೇ ರ್ಯಾಶ್ ಆಗಿ ಬಿಹೇವ್ ಮಾಡ್ತವೆ, ಗುದ್ದದಕ್ ಬರ್ತವೆ. ಇದ್ರಲ್ಲಿರೋ ಒಂದು ಕರು ಕೂಡ ಆ ಥರ ಬಿಹೇವ್ ಮಾಡುತ್ತೆ. ಬಟ್ ಅವಕ್ಕೂ ಒಂದ್ ಸ್ವಲ್ಪ ಮಕ್ಕಳೆಲ್ಲ ಹೋದಾಗ ಏನೋ ಮಾಡ್ತಾರೆ ಅನ್ನೋ ಭಯ ಇರುತ್ತಲ್ಲ, ಹಾಗಾಗಿ ಅವು ಕೂಡ ಆ ಥರ ರಿಯಾಕ್ಟ್ ಮಾಡ್ತವೆ. ಪಾಪ ಫಸ್ಟು ಕೊಟ್ಟಿಗೆಗೆ ಬಂದ ತಕ್ಷಣ ಮಾಡೋದೇ ಸಗಣಿ ಎಲ್ಲಾನು ತೆಗೆದು ಬಿಡ್ತಾರೆ. ಮತ್ತೆ ಹಸುಗಳಿಗೆ ಸಿಮೆಂಟ್ ಮೇಲೆ ಮಲ್ಕೊಳ್ಳೋದ್ರಿಂದ ಸಮ್ಟೈಮ್ಸ್ ಹಸು ಗಬ್ಬ ಇದ್ದಾಗ ಕರು ಹಾಕಿದಾಗ ಕರುಗೆ ಏಟಾಗುತ್ತೆ. ಹಾಗೆ ಹಸುಗಳಿಗೂ ಕೂಡ ಹಿಂಸೆ ಆಗುತ್ತೆ, ಚುಚ್ಚುತ್ತೆ ಮೈಗೆ ಅನ್ನೋ ಕಾರಣಕ್ಕೆ ಈ ತರ ರಬ್ಬರ್ ಶೀಟ್ಗಳನ್ನ ತರಿಸಿ ಕೊಟ್ಟಿಗೆನಲ್ಲಿ ಹಾಕೊಂಡಿದ್ದಾರೆ. ಕ್ಲೀನಿಂಗು ಸ್ವಲ್ಪ ಈಸಿನೇ ಈ ತರ. ಹಾಗೆ ಸಗಣಿನೆಲ್ಲ ತೆಗೆದು ಒಂದು ಗೊಬ್ಬರದ ಗುಂಡಿ ಇದೆ, ಗೊಬ್ಬರದ ಗುಂಡಿ ಮಾಡಿದ್ದಾರೆ. ಅದು ತುಂಬಾ ಮಾಡಿರೋದೆಲ್ಲ ತುಂಬಾ ಹಳೆಯೇ, ನಾವು ತುಂಬಾ ಚಿಕ್ಕ ವಯಸ್ಸಿಂದನೂ ಅದು ಇದೆ ನಮ್ಮ ಮನೇಲಿ. ಅಲ್ಲಿ ತೊಣಕೆ ಎಲ್ಲಾನು ಹಾಕ್ತಾರೆ, ಸಗಣಿ ಗೊಬ್ಬರ ಯೂಸ್ ಮಾಡ್ತಾರೆ ತೋಟಕ್ಕೆ ಅದನ್ನ. ಅಷ್ಟರಲ್ಲಿ ನನ್ನ ಮಗ ಚೊಂಬಲ್ಲಿ ನೀರು ತಗೊಂಡ್ ಬಂದ. ನಮ್ಮ ಪಪ್ಪ ಈ ತರ ಕ್ಯಾನಲ್ಲಿ ಎಣ್ಣೆ ಹಾಕಿ ಇಟ್ಕೊಂಡಿರ್ತಾರೆ. ಹಸು ಹಾಲು ಕರಿಬೇಕಿದ್ರೆ ಕೈ ಕ್ಲೀನಾಗಿ ಜಾರ್ಲಿ ಅಂತ ಈ ತರ ಎಣ್ಣೆನ ಯೂಸ್ ಮಾಡ್ತಾರೆ. ಹಾಗೆ ಹಸುದು ಕೆಚ್ಚಲು ಏನಿರುತ್ತೋ ಅದಕ್ಕೆ ಕೂಡ ಏಟ್ ಆಗೋದಿಲ್ವಂತೆ, ರಫ್ ಆಗೋದಿಲ್ಲ, ಸ್ಮೂತ್ ಆಗಿ ಹಾಲು ಕರಿಯೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ನಂತರ ನಮ್ಮಪ್ಪ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಹಸುಗೆ ಮೈಯೆಲ್ಲ ಕ್ಲೀನಾಗಿ ತೊಳೆದು ನಂತರನೇ ಹಾಲನ್ನ ಕರಿಯೋದು. ಯಾಕಂದ್ರೆ ಹಸುಗಳು ಸಗಣಿ ಮೇಲೆಲ್ಲ ಮಲಗ್ಬಿಟ್ಟಿರ್ತಾವಲ್ಲ, ತುಂಬಾ ಗಲೀಜಾಗಿರುತ್ತೆ ಅದ್ರ ಮೈ ಕೂಡ. ಕ್ಲೀನಾಗಿ ಮೈಯೆಲ್ಲ ತೊಳೆದು ಕ್ಲೀನಾಗಿ ನಂತರ ಹಸುಗಳಿಗೆ ಈ ಬೂಸ ಹಿಂಡಿ ಏನಿದೆಯೋ ಗಂಜಿ ಎಲ್ಲಾನು ಕೊಡ್ತಾರೆ ಬಕೆಟಲ್ಲಿ. ಅದೆಲ್ಲ ಕುಡಿದು ನಂತರ ಬಕೆಟ್ ಎಲ್ಲ ಎತ್ತಿಟ್ಟು ಮೈ ತೊಳೆದು ಹಾಲನ್ನ ಕರೀತಾರೆ. ಈ ಹಸು ಅಂತೂ ತುಂಬಾನೇ ಪಾಪದ ಹಸು ಅನ್ಬೋದು, ತುಂಬಾ ಮೃದುವಾದ ಹಸು. ಒಂಥರ ಯಾರಿಗೂ ತೀರಾ ಕೇರ್ ಮಾಡೋದು, ಒದ್ಯೋದು, ಗುದ್ದೋದು ಮಾಡೋದಿಲ್ಲ. ನನ್ನ ಮಗ ನೋಡಿ, ನಮ್ಮಪ್ಪ ಹಾಲು ಕರಿತಿದ್ರೆ ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ, ಈ ತರ ಈ ತರ ಅಂತ ಹೇಳ್ಬಿಟ್ಟು. ಇವತ್ತು ಪಪ್ಪ ನನ್ನ ಹತ್ರನೂ ಕೇಳಿದಾನೆ, ನಾನಿವತ್ತು ಹಾಲು ಕರಿಬೋದಲ್ವಾ ಅಮ್ಮ, ವಿಡಿಯೋ ಮಾಡ್ಕೊ ಅಂತ. ಓಕೆ, ಮಗು ಅಲ್ವಾ, ಮಾಡ್ಲಿ, ಎಲ್ಲಾ ತರ ಲೈಫ್ ಸ್ಟೈಲ್ಸು ಗೊತ್ತಿರಬೇಕು, ಎಲ್ಲಾ ತರನು ಎಂಜಾಯ್ ಮಾಡ್ಬೇಕು ಮಕ್ಕಳು ಅಂತ ಓಕೆ ಅಂತ ಹೇಳ್ದೆ. ಎಲ್ಲ ಆದ್ಮೇಲೆ ನನಗೆ ಗೊತ್ತಾಯ್ತು ಅವನು ಆಲ್ರೆಡಿ ಬಂದಿದ್ದ ದಿನದಿಂದಾನೇ ಪಪ್ಪನ ಜೊತೆ ಸೇರ್ಕೊಂಡು ಹಾಲು ಕರಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅಂತ. ನೋಡಿ, ಅವನು ಕೂಡ ಹಾಲು ಕರಿತಾ ಇದ್ದಾನೆ. ಇಷ್ಟೊಂದು ನಾವು ಚಿಕ್ಕ ವಯಸ್ಸಿಂದ ಹುಟ್ಟಿ ಬೆಳೆದಿದ್ರು ಈ ಮನೇಲಿ, ನಾವು ಹುಟ್ಟದಾಗಿಂದನೂ ಈ ಮನೇಲಿ ಹಸು ಕರುಗಳು ಎಲ್ಲ ಇದಾವೆ, ಹಾಲು ಕರೀತಾರೆ. ಆವಾಗಿಂದನೂ ಒಂದು ಸತಿನೂ ನಾನು ಈ ತರ ಕೊಟ್ಟಿಗೆಗೆ ಬಂದು ಹಾಲು ಕರ್ದಿಲ್ಲ. ಸಗಣಿ ಕೂಡ ಒಂದಿನನೂ ತೆಗ್ದಿಲ್ಲ. ಪಾಪ ನಮ್ಮಪ್ಪ ಒಂದಿನನೂ ತೆಗಿಯೋದಕ್ಕೆ ಬಿಟ್ಟಿಲ್ಲ, ಎಲ್ಲ ಅವರೇ ಮಾಡ್ತಾರೆ. ಮತ್ತೆ ಮುಂಚೆ ಎಲ್ಲ ಜನ ಇರೋರು, ಈಗ ತುಂಬಾ ಕಷ್ಟ, ಜನ ಸಿಗೋದಿಲ್ಲ.
ಆದರೆ ನನ್ನ ಮಗ, ನೀನು ಕರಿಯಮ್ಮ, ನಿನಗೂ ಹಸು ಬಿಡುತ್ತೆ, ಏನು ಮಾಡಲ್ಲ ಅಂತ ಹೇಳ್ತಾ ಇದ್ದ. ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ನಿಜವಾಗ್ಲೂ ಇದೆಲ್ಲ ಇದರಲ್ಲಿ ತುಂಬ ಖುಷಿ ಇದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಾಯಿತು. ನಾನು ಹಾಲು ಕರೆದೆ, ಪಾಪ ಹಸು ಕ್ಲೀನಾಗೆ ಹಾಲು ಕೊಡ್ತಾ ಇತ್ತು. ಕೆಲವೊಂದು ಹಸುಗಳು ಹಾಲನ್ನ ಬೇರೆಯವ್ರ ಕೈ ಚೇಂಜ್ ಆದಾಗ ಹಾಲು ಕೊಡೋದನ್ನ ಸ್ಟಾಪ್ ಮಾಡ್ತಾವಂತೆ ಪಾಪ ಹೇಳ್ತಿದ್ರು. ಆದ್ರೆ ಪಾಪ ನನ್ನ ಮಗನಿಗೂ ಹಾಲು ಕೊಡ್ತು, ನನ್ ಕೂಡ ಕರಿಬೇಕಿದ್ರು ಹಾಲು ಕೊಡ್ತು. ತುಂಬಾ ಪಾಪದ ಹಸು. ನಾನಂತೂ ತುಂಬಾ ಹೆದರ್ಕೊಂಡು ಭಯ ಬಿದ್ಕೊಂಡೆ ಹಾಲನ್ನು ಕರೆದಿದ್ದೀನಿ, ಒದ್ಬಿಡುತ್ತೋ ಬಾಲ ಒಡೆದು ಬಿಡುತ್ತೋ ಅಂತ. ಬಟ್ ಏನು ಮಾಡ್ಲಿಲ್ಲ. ಹಾಲೆಲ್ಲ ಕರೆದ ನಂತರ ಈ ತರ ಕೈ ಮುಕ್ಕೊಂಡು ಅಲ್ಲಿಂದ ಇಲ್ಲಿ ನಮ್ಮ ಮನೇಲಿ ಒಂದು ಕಲ್ಲಿದೆ, ಇದು ತುಂಬಾ ವರ್ಷಗಳಿಂದ ಇದೆ. ಇದು ಕೊರಗಜ್ಜ ಮತ್ತೆ ಅಂಗಾರ ಕಲ್ಲು ಅಂತ ಹೇಳ್ತಾರೆ. ದೇವ್ರಿರುತ್ತೆ ಇದ್ರಲ್ಲಿ. ಆ ದೇವ್ರು ನಮ್ಮ ಹಸುಗಳನ್ನು ದನಗಳನ್ನು ಕಾಯುತ್ತೆ ಅನ್ನೋ ನಂಬಿಕೆ, ವಾಡಿಕೆ. ಹಾಗಾಗಿ ಹಾಲು ಕರೆದ ತಕ್ಷಣ ಆ ಕಲ್ಲಲ್ಲಿ ಒಂದು ಎಲೆ ಇಟ್ಟು ಹಾಲನ್ನ ಹುಯ್ದ್ಬಿಟ್ಟೆ ಮನೆಗೆ ಹಾಲನ್ನ ತಗೊಬರ್ತಾರೆ. ಎಲ್ಲ ಮುಗಿಸ್ಕೊಂಡು ಪಪ್ಪ ಕೂಡ ಮನೆ ಹತ್ರ ಬಂದ್ರು. ನನ್ನ ಮಗ ಕೂಡ ಅಲ್ಲೇ ಸ್ಕೂಟರ್ ತಗೊಂಡೇ ಓಡಾಡ್ತಿರ್ತಾನೆ ಮನೆಗೂ ಕೊಟ್ಟಿಗೆಗೂ. ಮನೆಯೆಲ್ಲ ಆಲ್ಟ್ರೇಷನ್ ಮಾಡ್ತಿದ್ದಾರೆ, ಎಲ್ಲ ಬಿಚ್ಕೊಂಡಿದ್ದಾರೆ, ಬಾಗ್ಲು ಕಿಟ್ಕೆ ಹಾಗೆ ಮುಂದೆ ಹಂಚು ಎಲ್ಲಾನು ಬಿಚ್ಚಿ ಸ್ವಲ್ಪ ನಮ್ಮ ಮಮ್ಮಿ ಸಿಟ್ಔಟ್ ಮಾಡಿಸ್ತಿದ್ದಾರೆ. ಹಾಗಾಗಿ ಮನೆದೇನು ವಿಡಿಯೋ ಮಾಡ್ಕೋಬೇಡ ಸದ್ಯಕ್ಕೆ ಅಂತ ಹೇಳಿದ್ರು. ಲಾಸ್ಟ್ ಟೈಮು ಹಾಗೆ ಹೇಳಿದ್ರು, ಈ ಸತಿ ಆಗುತ್ತೆ ಅನ್ಕೊಂಡಿದ್ವಿ, ಈ ಸತಿನೂ ಆಗಿರ್ಲಿಲ್ಲ. ಅದಾದ್ಮೇಲೆ ನಾಯಿಗೆ ಅನ್ನ ಹಾಕೋದು, ನಾಯಿ ಗೂಡ್ಗಳನ್ನ ಕ್ಲೀನ್ ಮಾಡೋದು, ಕೆಲವೊಂದ್ಸತಿ ಸ್ನಾನ ಮಾಡಿಸೋದು, ಈ ಥರ ನಮ್ಮ ಅಪ್ಪಂಗಂತೂ ತುಂಬಾನೇ ಬ್ಯುಸಿ ಬ್ಯುಸಿ ಕೆಲಸ ಇರುತ್ತೆ. ಅಷ್ಟರಲ್ಲಿ ಮನೆ ಹತ್ರ ಬೆಳೆದಿರೋ ಬಸ್ಲೆ, ಕ್ಯಾಬೇಜು, ಹಸಿಮೆಣಸಿನ್ಕಾಯಿ, ಬೀನ್ಸು ಇದೆಲ್ಲ ನಿಮಗೆ ಲಾಸ್ಟ್ ಟೈಮೇ ವಿಡಿಯೋದಲ್ಲಿ ತೋರಿಸಿದ್ದೆ. ಹಾಗಾಗಿ ತುಂಬ ಡೀಟೇಲ್ ಆಗಿ ನಾನು ತೋರ್ಸಕ್ ಹೋಗ್ಲಿಲ್ಲ. ನೋಡಿ, ಈ ಥರ ಬಸ್ಲೆನೆಲ್ಲ ಚಪ್ರ ಹಾಕಿ ಬೆಳೆದಿದ್ದಾರೆ. ಅಲಸಂಡೆ, ಬೀನ್ಸು, ಹಾಗಲಕಾಯಿ, ಪುದೀನ ಎಲ್ಲಾನು ಮನೆ ಹತ್ರನೇ ಬೆಳೆದಿದ್ದಾರೆ. ಅವರೆಕಾಳು, ಹೊಲದವರೆ ಎಲ್ಲ ಎಲ್ಲ ಬೇಕು ಅಂದಂಗೆ ಓಡೋಗಿ ನ್ಯಾಚುರಲ್ ಆಗಿ ಕಿತ್ಕೊಂಡು ಬಂದು ಸಾಂಬಾರು ಮಾಡ್ಕೋಬೋದು, ತುಂಬ ರುಚಿಯಾಗೇ ಇರುತ್ತೆ. ಹಾಗೆ ತೆಂಗಿನ ಮರಗಳಲ್ಲಿ ತೆಂಗಿನಕಾಯಿಗಳು ಕೂಡ ಸಿಗುತ್ತೆ. ಹಳ್ಳಿ ಲೈಫ್ ಎಷ್ಟೊಂದು ಚಂದ ಅಲ್ವಾ, ಎಲ್ಲನೂ ಬೇಕು ಅಂದಾಗಲೇ ಸಿಕ್ಬಿಡುತ್ತೆ. ಶಾಪ್ಗಳಿಗೆ ಮಾತ್ರ ಸ್ವಲ್ಪ ದೂರ ಬರಬೇಕು. ಪಪ್ಪ ಹಸುಗಳನ್ನೆಲ್ಲ ತಗೊಂಬಂದು ಗದ್ದೆಯಲ್ಲಿ ಕಟ್ಟಿದ್ರು. ನಾನು ಮಾರ್ನಿಂಗ್ ಬರಕ್ಕೆ ಹೋಗಲಿಲ್ಲ, ಈವ್ನಿಂಗ್ ಟೈಮ್ ವಾಪಸ್ ಹೊಡ್ಕೊಂಡು ಹೋಗೋ ಟೈಮಲ್ಲಿ ಬಂದೆ. ನಮ್ಮಪ್ಪ ಬೆಳಗ್ಗೆನೆ ಬಂದು ಹಸುಗಳನ್ನ ಹಾಲೆಲ್ಲ ಕರೆದ ನಂತರ ನಂದು ಗದ್ದೆಯಲ್ಲಿ ಕಟ್ತಾರೆ. ಆಮೇಲೆ ತೋಟಕ್ಕೆ ಹೋಗಿ ಏನಾದರೂ ಕೆಲಸಗಳಿದ್ರೆ ಮಾಡ್ಕೊಳ್ತಾರೆ. ತೋಟದಲ್ಲಿ ಫ್ರೀಯಾಗಂತೂ ಖಾಲಿ ಅಂತೂ ನಮ್ಮಪ್ಪ ಯಾವತ್ತೂ ಕೂತಿದ್ನ ನಾನಂತೂ ಕಣ್ಣಿಂದ ನೋಡಿಲ್ಲ. ಅದಾದ್ಮೇಲೆ ಮಧ್ಯಾಹ್ನ ಮತ್ತೆ ಬಂದು ಪಾಪ ದನಗಳಿಗೆಲ್ಲ ನೀರು ಕುಡಿಸಿ ಮತ್ತೆ ಕಟ್ಟಿ ಹೋಗಿ ಮತ್ತೊಂದಷ್ಟು ಕೆಲಸನ ಮಾಡಿಕೊಂಡು ಮತ್ತೆ ಈವ್ನಿಂಗ್ ಮನೆಗೆ ಬಂದು ಕಾಫಿ ಏನಾದರೂ ಮಾಡಿದರೆ ಕಾಫಿ ಕುಡ್ಕೊಂಡು ಮತ್ತೆ ಬಂದು ಒಂದು ಸ್ವಲ್ಪ ಹೊತ್ತು ಹಗ್ಗ ಬಿಚ್ಚಿ ಅಲ್ಲೇ ನಿಂತ್ಕೊಂಡು ಮೇಯಿಸ್ಕೊಳ್ತಾರೆ. ಹಸಿರಲ್ಲಿರುತ್ತೋ ಅಲ್ಲಿ ಹಸುಗಳನ್ನ ಹಾಗೆ ಮೇಯಿಸ್ತಿರ್ತಾರೆ. ನೋಡಿ, ಇದು ತಿಮ್ಮಾರೆ ಸೊಪ್ಪು, ಒಂದೆಲ್ಗ ಅಂತ ಹೇಳ್ತಾರೆ. ಮಕ್ಕಳಿಗೆ ಇದನ್ನ ತಿನ್ಸೋದ್ರಿಂದ ಮೆಮೊರಿ ಪವರ್ ತುಂಬಾನೇ ಹೆಚ್ಚಾಗುತ್ತೆ. ದಿನಕ್ಕೆ 2 ಎಲೆ ತಿನ್ಸಿದ್ರು ಸಾಕು. ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಕೂಡ ಅದನ್ನ ಹಾಕೊಂಡು ಬೆಳಿಬಹುದು, ಸಿಟಿನಲ್ಲೂ ಬೆಳಿಬಹುದು. ಅಲ್ಲಿಂದ ದನ ಹುಡ್ಕೊಂಡು ಮನೆಗೆ ಬಂದು ಕೊಟ್ಟಿಗೆಯಲ್ಲೆಲ್ಲ ದನ ಕಟ್ತಾ ಇದ್ರು. ಅಷ್ಟರಲ್ಲಿ ನಾನು ಒಲೆ ಉರಿ ಹಾಕೊಳ್ಳೋಣ, ಎಲ್ಲರಿಗೂ ಸ್ನಾನಕ್ಕೆ ನೀರು ಕಾಯಿಸೋಣ ಅಂದ್ಬಿಟ್ಟು ಒಲೆಗೆ ಬೆಂಕಿ ಮಾಡ್ಕೊಳ್ತಾ ಇದ್ದೀನಿ.
ಇದೆಲ್ಲ ನಮ್ಮ ಮಮ್ಮಿ ಕೆಲಸ ಆ್ಯಕ್ಚುಲಿ. ಇವಾಗ ನಾನು ಇದನ್ನೆಲ್ಲ ವೀಡಿಯೋಸು ಮಾಡ್ಕೋತಾ ಇದ್ವಲ್ಲ, ಎಲ್ಲ ನಾವು ಮಾಡ್ಕೋತಾ ಇದ್ವಿ. ವೀಡಿಯೋಸ್ಗೆ ಅಂತಾನೆ ಅಲ್ಲ, ನಾವು ಊರಿಗೆ ಹೋದಾಗ ಕೆಲವೊಂದ್ಸತಿ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ನಾವೇ ಮಾಡ್ಕೊಳ್ತೀವಿ. ನಮ್ಮ ಮನೇಲಿ ಪ್ರತಿದಿನನೂ ಬಿಸಿನೀರು ಇದ್ದೇ ಇರುತ್ತೆ, ಯಾಕಂದರೆ ಒಲೆ ಸೌದೆ ಒಲೆ ಅಲ್ವಾ, ಬಿಸಿ ಇದ್ದೇ ಇರುತ್ತೆ ನೀರು. ನೋಡಿ ವೆದರ್ ಅಂತೂ ತುಂಬಾನೇ ಚೆನ್ನಾಗಿದೆ, ಥಂಡಿ ಇತ್ತು, ಒಂದು ಸ್ವಲ್ಪ ಮಳೆ ಬರೋ ಥರನೇ ಇತ್ತು. ಅಷ್ಟರಲ್ಲಿ ದನ ಎಲ್ಲ ಕಟ್ಟಿ ಪಪ್ಪ ಹಾಲೇನಾದರೂ ಕರಿಯೋದಿದ್ರೆ ಅದೆಲ್ಲನೂ ಮುಗಿಸ್ಕೊಳ್ತಾರೆ. ಅಷ್ಟರಲ್ಲಿ ನಾನು ಒಲೆ ಉರಿ ಹಾಕಿ ಅಂಡೆಗೆಲ್ಲ ನೀರೆಲ್ಲ ತುಂಬಿಸ್ಬಿಟ್ಟಿದ್ದೆ. ಈಗೆಲ್ಲ ಪೈಪಲ್ಲೇ ಮೋಟರ್ ಆನ್ ಮಾಡಿದ್ರೆ ಬಂದು ಬೀಳುತ್ತೆ. ಅಷ್ಟರಲ್ಲಿ ಒಂದಷ್ಟು ಬೀನ್ಸು, ಒಣಗಿರೋ ಬೀನ್ಸು, ಬದನೆಕಾಯಿ, ಹಾಗಲಕಾಯಿ ಏನೇನೋ ಬಿಟ್ಟಿತ್ತು ಗಿಡದಲ್ಲಿ, ಅದೆಲ್ಲ ಹಣ್ಣಾಗೋ ಥರ ಇತ್ತು. ಅದಕ್ಕೆ ಎಲ್ಲನೂ ಕಿತ್ಕೊಂಡು ಬಂದಿದ್ದೆ. ಮತ್ತೆ ಡೈನಿಂಗ್ ಟೇಬಲ್ ಮೇಲೆ ಎಲ್ಲನೂ ಇದೆಲ್ಲ ಒಣಗಿರೋದನ್ನೆಲ್ಲ ಬೀಜ ಮಾಡ್ತಾರೆ. ಮತ್ತೆ ಮಳೆಗಾಲದಲ್ಲಿ ಹಾಕಿದ್ರೆ ಗಿಡಗಳಲ್ಲಿ ಮತ್ತೆ ಬೀನ್ಸ್ ಎಲ್ಲ ಬೆಳಿಬೋದು. ಹಾಗೆ ಬದನೆಕಾಯಿ ಅಂತೂ ನಮ್ಮ ಮನೇಲಿ ಎಲ್ಲ ಟೈಮ್ ಇರುತ್ತೆ. ಫಿಶ್ ಫ್ರೈ ಮಾಡ್ಕೊಂಡ್ವಿ ನೈಟ್ಗೆ. ಇದೆಲ್ಲ ನಾನು ನನ್ನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಹಾಗೆ ಇದು ನೋಡಿ ಟಚ್ ಮೀ not, ಇದು ಬೆನ್ನೋವಿಗೆ ತುಂಬಾನೇ ಒಳ್ಳೇದು ಅಂತ ಕೂಡ ಹೇಳ್ತಾರೆ ಇದನ್ನ. ಹಾಗೆ ನಾವು ಲಾಸ್ಟ್ ದಿನ ಬರ್ಬೇಕಿದ್ರೆ ಬೆಳಗ್ಗೆ ಬೇಗನೆ ಹೊರಟ್ವಿ ಲಾಸ್ಟ್ ದಿನ, ಯಾಕಂದ್ರೆ ನನ್ನ ಮಗನಿಗೆ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಆಗ್ತಿತ್ತು, ಸ್ವಿಮ್ಮಿಂಗ್ ಮತ್ತೆ ಹಾಕಿ ಕ್ಯಾಂಪು. ಹಾಗಾಗಿ ಹೊರಡೋಣ ಅಂತಂದು ಬೇಗ ಹೊರಟ್ವಿ. ಒಂದ್ ಸ್ವಲ್ಪ ಏನೇನೋ ತಗೊಳ್ಬೇಕಿತ್ತು ಅವನಿಗೂ. ಬೆಳಗ್ಗೆ ಮತ್ತೆ ಪಪ್ಪ ಹಾಲೆಲ್ಲ ಕರಿತಾ ಇದ್ರು. ಇವನ್ ಕೂಡ ರೆಡಿ ಆಗಿದ್ದ. ನಾನು ಒಂದ್ ಸ್ವಲ್ಪ ಲೈಟಾಗಿ ಕೃಷ್ಣನ್ ತರ ಇವನ್ಗೆ ರೆಡಿ ಮಾಡಿದೆ. ನಾನು ಕೂಡ ರೆಡಿ ಆಗಿದ್ದೆ, ಒಂದಷ್ಟು ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ. ನನ್ನ ಮಗ ಜೊತೆ ಎಲ್ಲ ಚೆನ್ನಾಗಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಳ್ತಾ ಇದ್ದ. ಇದರಲ್ಲಿರೋ ಬ್ಲ್ಯಾಕ್ ಕಲರ್ ಒಂದು ಕರು ಇದೆ, ಇದು ಮಾತ್ರ ಗುದ್ದತ್ತೆ, ಅದಕ್ಕೆ ಅವನು ಆದಷ್ಟು ಅದ್ರ ಹತ್ರ ಹೋಗೋಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ನೋಡಿ ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ಹೇಗೆ ಮಾಡ್ತಾ ಇದೆ ಅಂತ, ತುಂಬಾ ರ್ಯಾಶ್ ಇದೆ ಅದು. ದೂರದಲ್ಲೇ ನಿಂತಿದ್ದಾನೆ, ಕಟ್ ಹಾಕಿದ್ದಾರೆ. ಅಷ್ಟರಲ್ಲಿ ಪಪ್ಪ ಹಾಲೆಲ್ಲ ಕರಿಯೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರು. ನಮ್ಮ ಪಪ್ಪನೇ ನಮ್ಮನ್ನ ಮತ್ತೆ ಡ್ರಾಪ್ ಮಾಡ್ಬೇಕಲ್ಲ, ಹಾಗಾಗಿ ಎಲ್ಲ ಕೆಲಸ ಮಾಡ್ಕೊಳ್ಳಿ ಆಮೇಲೆ ಮಾಡೋಣ, ಹೇಗಿದ್ರು ಅವರೇ ಮಾಡ್ಬೇಕಲ್ಲ ಅಂತ ಹೇಳಿ ನಾವು ಕೂಡ ರೆಡಿಯಾಗಿ ತಿಂಡಿ ತಿನ್ಕೊಂಡು ಕೊಟ್ಟಿಗೆಗೆ ಮನೆಗೆ ಓಡಾಡ್ಕೊಂಡಿದ್ವಿ. ಹಾಗೆ ಒಂದಷ್ಟು ರೀಲ್ಸು ವೀಡಿಯೋಸು ಎಲ್ಲನೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀವಿ. ಹಸು ಅಂತೂ ತುಂಬ ಪಾಪ, ಸೈಲೆಂಟ್ ಅಂದರೆ ಸೈಲೆಂಟು, ಮುಟ್ಟಿದ್ರು ಏನೂ ಮಾಡೋದಿಲ್ಲ, ಅಷ್ಟೊಂದು ಪಾಪ. ಮನೇಲಂತೂ ತುಂಬಾನೇ ಬಾಳೆಹಣ್ಣಿತ್ತು ಈ ಸತಿ, ತಿಂದು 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 ಬೇಜಾರಾಗೋಯ್ತು. ತಿಂದು ಊಟನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಹಣ್ಣಿತ್ತಲ್ಲ. ಹಸುಗಳಿಗೂ ಒಂದ್ ಸ್ವಲ್ಪ ಹಾಕೋಣ ಅಂತ ಅಂದ್ಬಿಟ್ಟು ಹಸುಗೆಲ್ಲಾನು ಬಾಳೆಹಣ್ಣೆಲ್ಲ ತಗೊಂಬಂದು ಹಾಕ್ತಾ ಇದ್ವಿ. ಪಾಪ ಅವುಗಳು ತಿಂತಾ ಇದ್ವು. ಹಣ್ಣುಗಳಂದ್ರೆ ಹಸುಗಳು ತುಂಬಾನೇ ಬೇಗ ತಿನ್ನೋದಕ್ಕೆ ಶುರು ಮಾಡ್ತವೆ ಸ್ಮೆಲ್ಗೆ. ನನ್ ಮಗ ಹೇಗ್ ರೇಗಿಸ್ತಾ ಇದ್ದಾನೆ ನೋಡಿ, ಒಂದೊಂದೇ ಹುಲ್ ಕೊಡ್ತಾ ಇದ್ದಾನೆ. ಈ ಹಸುಗಳಿಗೆ ದನಗಳಿಗೆ ಅಂತ ಕೂಡ ಒಣ ಹುಲ್ಲನ್ನೆಲ್ಲ ತಂದು ಕೊಟ್ಟಿಗೆನಲ್ಲಿ ಸ್ಟೋರ್ ಮಾಡಿರ್ತಾರೆ.
ನೋಡಿ ಎಲ್ಲ ಹೇಗ್ ತಿಂತಾ ಇದೆ ಬಾಳೆಹಣ್ಣ ಅಂತ. ಕೆಲವೊಂದು ಹಸುಗಳು ಈ ತರ ಹಾಲು ಕರಿಬೇಕಿದ್ರೆ ಮಧ್ಯಕ್ಕೆ ಹೋದ್ರೆ ಬುಸ್ಕುಟ್ಟುತ್ತೆ, ಹಾಗೆ ಕೊಂಬಿನ ಹಂಗೆ ಗುದ್ದೋ ತರ ಮಾಡುತ್ತೆ. ಆದ್ರೆ ಈ ಹಸು ಪಾಪ, ತುಂಬಾ ಪಾಪ, ಏನು ಆ ತರ ಇದ್ ಮಾಡ್ತಾ ಇರ್ಲಿಲ್ಲ. ನಂತರ ನಾವು ಬಂದು ಒಂದಷ್ಟು ಫೋಟೋಸ್ ಎಲ್ಲ ತಕೊಂಡ್ವಿ. ನನ್ ಮಗ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನೆ ಕೃಷ್ಣನ್ ತರ. ಒಂದು ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡೆ. ಆಮೇಲೆ ರೆಡಿಯಾಗಿ ಹೊರಟುವಾಗ ಮಮ್ಮಿ ಪಪ್ಪನ ಜೊತೆನೂ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ನಮ್ಮ ಮಮ್ಮಿ ಪಾಪ ಬೇಜಾರ್ ಮಾಡ್ಕೋತಾ ಇದ್ರು, ಇನ್ ಬೇಜಾರಾಗುತ್ತೆ ನೀವೆಲ್ಲ ಹೋದ್ಮೇಲೆ ಅಂತ ಫುಲ್ ಬೇಜಾರಾಗಿದ್ರು. ನನ್ ಮಗ ಮಮ್ಮಿ ನೀವು ರೆಡಿಯಾಗಿ ಹೋಗೋಣ ಹೋಗೋಣ ನಮ್ಮನ್ನ ಬಿಟ್ಟು ಬನ್ನಿ ಅಂತ ಕರೀತಾ ಇದ್ದ ಪಾಪ. ನಾನು ಪಪ್ಪ ಪಾಪು ಎಲ್ಲರೂ. ಪಪ್ಪನ್ಗಂತೂ ಇವತ್ತು ತುಂಬಾನೇ ಬೇಜಾರು. ನನ್ನ ಮಗ ಹಿಂದೆ ಮುಂದೆ ಸುತ್ಕೊಂಡಿರ್ತಾ ಇದ್ದಲ್ಲ, ನಮ್ಮ ಪಪ್ಪಂಗೆ ಟೈಮ್ pass ಆಗ್ತಿತ್ತು.
Bye
ಈ ಲೀಸಾ ಚುಕ್ಕಿನೂ ಕೂಡ ಅಷ್ಟೇ, ಗುಹಾನ ಎಷ್ಟೊಂದು ಮಿಸ್ ಮಾಡ್ಕೊಳ್ತವೆ ಅಂದ್ರೆ ಪಾಪ ಅವನಿದ್ರೆ ಬಿಟ್ಟು ಮಾಡಿ ಆಟ ಆಡಿಸ್ತಾನೆ, ಬಾಲ್ ಎಲ್ಲ ಕೊಟ್ಟು.
bye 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 bye.
ತುಂಬಾನೇ ಇಷ್ಟ ನಾಯಿಗಳು ಎಷ್ಟೊಂದು ಇಷ್ಟಪಡ್ತವೆ ಮಕ್ಕಳನ್ನ ನೋಡಿ. ಹಾಗೆ ನಾವು ಮಮ್ಮಿಗೆಲ್ಲ ಬಾಯ್ ಹೇಳ್ಬಿಟ್ಟು ಹೊರಟ್ವಿ. ಈ ಸತಿ ಅಂತೂ ಮನೆಯಲ್ಲಿ ಎಷ್ಟೊಂದು ಫ್ರೂಟ್ಸು ಅಂದ್ರೆ ಅಷ್ಟೊಂದು ಫ್ರೂಟ್ಸ್ ತಿಂದಿವಿ, ಲೆಕ್ಕನೇ ಇಲ್ಲ, ತಿಂದು ತಿಂದು ಬಿಡ್ದು ಹೋಗಿತ್ತು. ವೆರೈಟಿ ವೆರೈಟಿ ಆಫ್ ಫುಡ್ಸು ಮತ್ತು ತುಂಬ ಮನೇಲೇ ಬೆಳೆದಿರೋ ತರಕಾರಿಲೇ ಜಾಸ್ತಿ ಅಡುಗೆ ಮಾಡಿದ್ದೀವಿ. ಹಾಗೆ ನಾನ್ ವೆಜ್ಗಳು, ಒಲೆ ಅಡುಗೆ, ಒಲೆ ಊಟ, ಫಿಶ್ಶು, ಜಾಮೂನ್ ಎಲ್ಲ ಥರ ತಿಂದು ಬೇಜಾರೇ ಆಗೋಯ್ತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thanks for watching.